ನಡ್ಕೊಂಡು ಹೋಗ್ತಾ ಇರೋವಾಗ ಬ್ಯಾಟಿಂಗ್ ಆಡೋ ಟೈಮಲ್ಲಿ ಈ ಥರ ರೂಮರ್ಸ್ ಇದೆ ಟೀಮಲ್ಲಿ, ಮುಸ್ತಾಕ್ ಅಲಿ ರನ್ಔಟ್ ಮಾಡ್ತಾರೆ ವಿಜಯ್ ಮರ್ಚೆಂಟ್ ಅಂತಂದ್ರೆ ಏನು ಸ್ಟೇಟ್ ಆಫ್ ಮೈಂಡಲ್ಲಿ ಇರ್ತಾರೆ ವಿಜಯ್ ಮರ್ಚೆಂಟ್? ಟೆಸ್ಟ್ ಮ್ಯಾಚ್ ಆಡ್ತಾ ಇದ್ದಾರೆ, ಮ್ಯೂಟಿನಿ ಆಗಿದೆ, ಅವ್ರ ಅಗೇನ್ಸ್ಟ್ ಎನ್ಕ್ವೈರಿ ಕಮಿಟಿಗಳಾಗಿದೆ, ಅಂಥದ್ರಲ್ಲಿ ಬ್ಯಾಟಿಂಗ್ ಹೋಗಿ ಆಡಬೇಕು. ಡಿಫಿಕಲ್ಟ್ ಕಂಡೀಷನ್ಸ್ ಇಂಗ್ಲೆಂಡ್ನಲ್ಲಿ, ಈಸಿ ಇಲ್ಲ, ಬಾಲ್ ಮೂವ್ ಆಗ್ತಾ ಇರುತ್ತೆ, ಸ್ವಿಂಗ್ ಆಗ್ತಾ ಇರುತ್ತೆ. ಮ್ಯಾಂಚೆಸ್ಟರಲ್ಲಿ ಒಂದು ಇನ್ಸಿಡೆಂಟು ನಡೆಯುತ್ತೆ. ಏನಂತಂದ್ರೆ ಅಲ್ಲಿ ಸಾಯಂಕಾಲ ಆಗ್ತಾ ಇದ್ದಂಗೆನೆ ಕತ್ಲಾಗ್ತಾ ಇದ್ದಾಗ ಬಾಲೇ ಕಾಣಿಸ್ತಾ ಇರಲ್ಲ, ಗ್ರೇ ಅಂತ ಕರೀತಾರಲ್ಲ ಅದೇ, ಯಾಕೆಂದ್ರೆ ಅಕ್ಕಪಕ್ಕ ಇಂಡಸ್ಟ್ರೀಸ್ ಸಿಕ್ಕಾಪಟ್ಟೆ ಇದೆ ಅಂತಂದಾಗ ಸಾಯಂಕಾಲ ಬ್ಯಾಟಿಂಗ್ ಆಡೋದು ಬಹಳ ಕಷ್ಟ. ಆಸ್ it is move ಆಗ್ತಾ ಇರುತ್ತೆ, ಬಾಲ್ ಕಾಣಿಸೋದಿಲ್ಲ. ಅಂಥದ್ರಲ್ಲಿ ಮ್ಯಾಚ್ನ ಸೇವ್ ಮಾಡಬೇಕು, ಪ್ರೆಷರ್ ಅಲ್ಲಿ ಇದ್ದಾರೆ ವಿಜಯ್ ಮರ್ಚೆಂಟ್ ಅವರು. ಆಗ ಮುಸ್ತಾಕ್ ಅಲಿ ಹೇಳ್ತಾರೆ, ನೀನ್ ತಲೆನೇ ಕೆಡ್ಸ್ಕೋಬೇಡ, ನಿನ್ನನ್ನು ಯಾರು ರನ್ಔಟ್ ಮಾಡಿಸಲ್ಲ ಇಲ್ಲಿ, ನಿನ್ ಪಾಡಿಗೆ ನೀನ್ ಬ್ಯಾಟಿಂಗ್ ಆಡು ಅಂತ ವಿಜಯ್ ಮರ್ಚೆಂಟ್ಗೆ ಹೇಳ್ತಾರೆ. ಅಂದ್ರೆ ಆ ಕಾಮರಾಡ್ರಿ ಇತ್ತು ಅವ್ರಿಗೆ. ಆ ಇಬ್ರು ಪ್ಲೇಯರ್ಗಳು ಆಡ್ ಮಾಡೋದು hundred ninety runs partnership. Imagine ಮಾಡಿ, ಮುಸ್ತಾಕ್ ಅಲಿ ಮತ್ತೆ Vijay Merchant one ninety runs ಹೊಡೆದು ಫಾಲೋ ಅನ್ನ ತಪ್ಪಿಸ್ಕೊಂಡು ತಿರ್ಗಾ ಡ್ರಾ ಮಾಡ್ಬೇಕು. ಯಾಕಂದ್ರೆ ತ್ರೀ ಡೇ ಗೇಮ್ ನಡೀತಾ ಇದ್ದಲ್ಲಿ ಸಾಯಂಕಾಲ ಇಬ್ರು ಬ್ಯಾಟಿಂಗ್ ಆಡ್ತಿದ್ದಾಗ ಹಂಡ್ರೆಡ್ ನೈಂಟಿ ರನ್ಸ್ ಪಾರ್ಟ್ನರ್ಶಿಪ್ ಇರುತ್ತೆ, ಅನ್ಬೀಟನ್. ಆಗ ನೆಕ್ಸ್ಟ್ ಡೇ ವಿಜಯ್ ಮರ್ಚೆಂಟ್ ಹೋಗಿ ಹೇಳ್ತಾರೆ ಮುಸ್ತಾಕ್ ಅಲಿಗೆ, ಇಲ್ಲ ಇದು ಪಾರ್ಟ್ನರ್ಶಿಪ್ ನ ಬೆಳೆಸ್ಕೊಂಡು ಹೋಗೋಣ, ನಾವು ರೆಕಾರ್ಡ್ ಕೂಡ ಕ್ರಿಯೇಟ್ ಮಾಡ್ಬೋದು, ಚೆನ್ನಾಗಿ ಬ್ಯಾಟಿಂಗ್ ಆಡ್ತಿದ್ವಿ, ಇಬ್ರು ಟೆಕ್ನಿಕಲಿ ಸಖತ್ sound. Three hundred and sixty eight runs ಒಂದು ಪಾರ್ಟ್ನರ್ಶಿಪ್ ನೈನ್ಟೀನ್ ಲೆವೆನ್ ಅಲ್ಲಿ ಆಗಿರುತ್ತೆ, ಜಾಕ್ ಹಾಬ್ಸ್ ಮತ್ತೆ ವಿಲ್ಫ್ರೆಡ್ ರೋಡ್ಸ್ ಅವರಿಬ್ಬರು ನಡುವೆ. ಆ ರೆಕಾರ್ಡ್ ನ ಬ್ರೇಕ್ ಮಾಡ್ಬೋದು ಅಂತ ಮುಸ್ತಾಕ್ ಅಲಿ ಹೇಳ್ತಾರೆ. ನನಗೆ ಇಂಟ್ರೆಸ್ಟೇ ಇಲ್ಲ ರೆಕಾರ್ಡ್ಸು, ನಾನು ಆಡೋದು ಮಜಕ್ಕೋಸ್ಕರ ಅಂತ. ಸೊ ಫೇರ್ ಎನಫ್, ನೀವು ಹೇಳ್ತೀಯಲ್ಲಪ್ಪ ಅನ್ಬೀಟನ್ ಇದ್ರು ಸಾಕು ಅಂತ. ಸೊ ಏನ್ ಮಾಡ್ಬೇಕು, ನನ್ನಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ಯಾ ಅಂತ ಕೇಳ್ತಾರೆ ಮುಸ್ತಾಕ್ ಅಲಿ ವಿಜಯ್ ಮರ್ಚೆಂಟ್ಗೆ. ವಿಕೆಟ್ಸ್ನ ಉಳಿಸ್ಕೊಳ್ಬೇಕು, ಮ್ಯಾಚ್ನ ಡ್ರಾ ಮಾಡಬೇಕು, ರೆಕಾರ್ಡ್ ಆಗತ್ತೆ in the process, but first ಒಂದು ಹತ್ತು ಓವರ್ ಮಾತ್ರ ಮೇಲೆ ಹೊಡೆಯೋಂಗಿಲ್ಲ ಅಂತ. ಮ್ಯಾಚ್ ಸ್ಟಾರ್ಟ್ ಆಗುತ್ತೆ, standing ovation, hundred and ninety runs partnership, ವಾಪಸ್ ವಾಕ್ ಮಾಡ್ತಾರೆ ಮ್ಯಾಂಚೆಸ್ಟರಲ್ಲಿ. ಒಂದು ಐದಾರು ಓವರ್ ಆದಮೇಲೆ ಮುಸ್ತಾಕ್ ಅಲಿ ಸ್ಟೆಪ್ ಔಟ್ ಆಗಿ ಹೊಡಿತಾರೆ, ಕಾಟ್ ಔಟು. ಸೊ ಹಾಗಾಗಿ ವಾಪಸ್ ಹೋಗ್ತಾ ಹೇಳ್ತಾರೆ, ಸಾರಿ ನಾನು ನಿನ್ಗೆ ಏನು ಹೇಳಿದ್ನೋ ಅದನ್ನ ಪ್ರಾಮಿಸ್ ಮಾಡಿದ್ದು ಮಾಡೋಕ್ಕಾಗಿಲ್ಲ ಅಂತ. ಮುಸ್ತಾಕ್ ಅಲಿ ಔಟ್ ಆದ್ಮೇಲೆ ವಿಜಯ್ ಮರ್ಚೆಂಟ್ ಅದ್ಭುತವಾದಂಥ ಹಂಡ್ರೆಡ್ ಹೊಡಿತಾರೆ ಮ್ಯಾಂಚೆಸ್ಟರ್ನಲ್ಲಿ, ಮ್ಯಾಚ್ನ ಸೇವ್ ಮಾಡ್ತಾರೆ ಅಂಡರ್ ಪ್ರೆಷರ್. ಅವರು ಅವ್ರ ಬುಕ್ಕಲ್ಲೇ ಹೇಳ್ತಾರೆ, ಇನ್ಫ್ಯಾಕ್ಟ್ ಅವ್ರ ಬಗ್ಗೆ ನಾನು ಇಲ್ಲಿಂದ ಬಂತು ಇನ್ಫಾರ್ಮೇಶನ್ ಅಂತ ಕೇಳ್ತಾರೆ, ನನಗೇನು ಜ್ಞಾನೋದಯ ಆಗಿಲ್ಲ, ನಾನು ಬಹಳ ಕಳ್ಳ ಇದ್ದೀನಿ, ಬರೇ ಬುಕ್ ಓದ್ತಾ ಇರ್ತೀನಿ, ಇಲ್ಲಿದೆಲ್ಲ ಇದೆಲ್ಲ, ಅದರಿಂದ ಏನೇನು ಸಣ್ಣ ಸಣ್ಣ ಇನ್ಸಿಡೆಂಟ್ಸ್ ಇತ್ತು ಹೇಳ್ತಾ ಇರ್ತೀನಿ. ಮ್ಯಾಚ್ನ ಸೇವ್ ಮಾಡ್ತಾರೆ. ಟೆಸ್ಟ್ ಮ್ಯಾಚಲ್ಲಿ one of the best innings ಅಂತ ವಿಜಯ್ ಮರ್ಚೆಂಟ್ ಪರವಾಗಿ. ಇನ್ಫ್ಯಾಕ್ಟ್ ಅವ್ರು ಆಡಿರೋದು ಕಡಿಮೆ ಟೆಸ್ಟ್, ಹತ್ತು ಮ್ಯಾಚ್ ಅಷ್ಟೇನೆ, ಆದ್ರೆ ನಲವತ್ತೇಳು ನಲವತ್ತೆಂಟು ಆವರೇಜ್. ಅವ್ರು ಇದ್ದಿದ್ದು ಸೆಕೆಂಡ್ ವರ್ಲ್ಡ್ ವಾರ್ ಟೈಮ್ನಲ್ಲಿ, ಈಸಿ ಇರಲಿಲ್ಲ ಪರಿಸ್ಥಿತಿ ಅವಾಗ. ಅಂಥದ್ರಲ್ಲೂ ಕೂಡ ಲಿಜೆಂಡ್ ಅಂತ ಅನ್ಸ್ಕೊಂಡ್ರು ವಿಜಯ್ ಮರ್ಚೆಂಟ್. ದಾದಾ ಪ್ಲೇಯರ್ ಡೊಮೆಸ್ಟಿಕ್ ನಲ್ಲಿ ಎಲ್ಲಾ ತರ ಲೀಗ್ ಆಡ್ಬಿಟ್ರು ಅಲ್ಲಿ. ಬಟ್ ಆ ಇನ್ಸಿಡೆಂಟ್ ನ ಯಾಕೆ ಹೇಳ್ತಾರೆ ಅಂತಂದ್ರೆ, ಅಂಡರ್ ಪ್ರೆಷರ್ ಆಡೋದು ಎಷ್ಟು ಕಷ್ಟ, ಇಂಗ್ಲೆಂಡ್ ಅಲ್ಲಿ ಆಡೋದು ಎಷ್ಟು ಕಷ್ಟ. ಆಗಿನ ಕಾಲದಲ್ಲೇ ಅದ್ಭುತವಾದಂತ ಬೌಲರ್ಗಳು ಇದ್ರು. ಇನ್ಫ್ಯಾಕ್ಟ್ ಅವರು ಅವ್ರ ಬಗ್ಗೆ ಬರೀತಾರೆ, ಮೊಹಮ್ಮದ್ ನಿಸಾರ್ ಮತ್ತೆ ಅಮರ್ ಸಿಂಗ್ ಬಗ್ಗೆ, ಇಬ್ರು ದಾದಾ ಇಂಡಿಯನ್ ಫಾಸ್ಟ್ ಬೌಲರ್ಸ್, ಎಲ್ಲರಿಗೂ ಆಟ ಆಡ್ಸೋರು. ಬಟ್ ವ್ಯಾರಿ ಹ್ಯಾಮಂಡ್ ಹೊಡೆದಂತ hundred one of the best ಅಂತ ಹೇಳ್ತಾರೆ. ಸೊ ವಿಜಯ್ ಮರ್ಚೆಂಟು, ವಿಜಯ್ ಹಜಾರ್ ಇಬ್ರು ಲಿಜೆಂಡ್ಸೆ. ವಿತ್ ಬೋರ್ಡ್ ಅವ್ರ ಇಬ್ಬರ ಹೆಸರಲ್ಲೂ ಟೂರ್ನಮೆಂಟ್ ಮಾಡಿದ್ದಾರೆ. ನಾವು ನಾಪ್ಸ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ, ಇವರೆಲ್ಲರೂ ಆಡಿರೋದ್ರಿಂದನೇ ಇವತ್ತು ನಾವು ಆಡಿರ್ಬೇಕು. ಇನ್ಫ್ಯಾಕ್ಟ್ ನಾನು ಅಂಡರ್ ಸಿಕ್ಸ್ಟೀನ್ ಆಡಿದ್ದೀನಿ ಸ್ಟೇಟ್ಗೆ.
ಅದು Vijay Merchant trophy. Under sixteen, under nineteen, under twenty one ಹಂಗೆ ಆಡ್ಕೊಂಡು ಹೋಗ್ತೀವಿ. ಹೋಗ್ತಾ ಹೋಗ್ತಾ ಇವ್ರ ಹೆಸರುಗಳೆಲ್ಲ ಜ್ಞಾಪಿಸ್ಕೊಳ್ತಾ ಇರ್ತೀವಿ. ಅಂದ್ರೆ ಕ್ರಿಕೆಟ್ ಎಲ್ಲಿ ತನಕ ಹೋಗಿ ಬೆಳೆದಿದೆ, ಎಷ್ಟು ಹಿಸ್ಟ್ರಿ ಇದೆ, ರಿಚ್ ಹಿಸ್ಟ್ರಿ ಇದೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದೀನಿ. ಅಂತಂತ ಅದ್ಭುತವಾದಂಥ ಪ್ಲೇಯರ್ಗಳು ಬಂದಿದ್ರು ಆಸ್ ಬ್ಯಾಟರ್ಸ್, ಜಸ್ಟ್ ಬೌಲರ್ಸ್ ಒಬ್ಬರೇ ಅಲ್ಲ, ಆಸ್ ಬ್ಯಾಟರ್ಸು ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಪ್ಲೇಯರ್ಸ್ ಹೇಳಿದ್ರು. ವಿಜಯ್ ಹಜಾರೆ, ವಿಜಯ್ ಮರ್ಚೆಂಟ್, ನಾನು ವಿಜಯ್ ಭರದ್ವಾಜ್, ಅಷ್ಟೇ ವ್ಯತ್ಯಾಸ.